ಪೌರ ಕಾರ್ಮಿಕನ ಮೇಲೆ ಹಲ್ಲೆವೆಸಗಿದ ಗೋಪಾಲ್ ಕೃಷ್ಣ. ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ಕ್ರೈಮ್ ವರದಿಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡದ ನವಲೂರು ಗ್ರಾಮದ ಮ್ಯಾಗೇರಿ ಓಣಿಯ ಗೋಪಾಲ್ ಕೃಷ್ಣ ಗಂಟೆನವರೆಂಬ ವ್ಯಕ್ತಿಯು ಪೌರ ಕಾರ್ಮಿಕ ನಿರ್ವಾಹಕನಾದ ಮಹದೇವ್ ಪುಂಡ್ಲಿಕ್ ಶಿರ್ಸಂಗಿ ಎಂಬವರನ್ನು ಕ್ಷುಲ್ಲಕ ಕಾರಣಕ್ಕೆ ಥಳಿಸಿ ಮತ್ತು ಅವಾಚ್ಯ ಶಬ್ದಗಳಿಂದ ಬೈದು, ಅಷ್ಟೇ ಅಲ್ಲದೆ ಜಾತಿ ನಿಂದನೆ ಮಾಡಿದ್ದಾರೆಂದು ಆರೋಪಿಸಿ ಧಾರವಾಡದ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಪೊಲೀಸ್ ಠಾಣೆಗೆ ಸ್ವತಃ ಹಲ್ಲೆಗೊಳಗಾದ ವ್ಯಕ್ತಿ ಮತ್ತು ಪೌರ ಕಾರ್ಮಿಕರು ದೂರು ನೀಡಿದ್ದಾರೆ. ಗುರುವಾರದಂದು ಎಂದಿನಂತೆ ಪೌರಕಾರ್ಮಿಕರು ಬೆಳಂಬೆಳಗ್ಗೆ ನವಲೂರಿನ ಮ್ಯಾಗೇರಿ ಓಣಿಯಲ್ಲಿ ಸ್ವಚ್ಛತಾ ಕಾರ್ಯವನ್ನು ಆರಂಭಿಸಿದ್ದರು. ಈ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಯಾದ ಗೋಪಾಲ್ ಕೃಷ್ಣ ಗಂಟೆನವರೆಂಬ ವ್ಯಕ್ತಿಯು ತನ್ನ ಸ್ವಂತ ಪ್ಲಾಟ್ನಲ್ಲಿರುವ ಕಸವನ್ನು ರಸ್ತೆಗೆ ಹಾಕಿದ್ದಾರಂತೆ. ಅದನ್ನು ಪೌರಕಾರ್ಮಿಕ ನಿರ್ವಾಹಕನಾದ ಮಹದೇವ್ ಎಂಬುವವರಿಗೆ ಕಸ ವಿಲೇವಾರಿ ಮಾಡಲು ಹೇಳಿದ್ದಾರೆ. ಅದರಂತೆ ಮಹಾದೇವ್ ಅವರು ಕಸವನ್ನು ಟ್ರ್ಯಾಕ್ಟರ್ನಲ್ಲಿ ತುಂಬಿಸಿ ಕಳುಹಿಸಿದ್ದಾರೆ. ಇಷ್ಟಕ್ಕೆ ಸಮಾಧಾನಗೊಳ್ಳದ ಗೋಪಾಲ್ ಕೃಷ್ಣ ಅವರು ತಮ್ಮ ಸ್ವತಃ ಓಪನ್ ಪ್ಲಾಟ್ನಲ್ಲಿರುವ ಕಸವನ್ನು ಕೂಡ ತುಂಬಿಕೊಂಡು ಹೋಗಲು ದರ್ಪದಿಂದ ಹೇಳಿದ್ದಾರೆ. ಆದರೆ ಟ್ರ್ಯಾಕ್ಟರ್ ಸಂಪೂರ್ಣವಾಗಿ ಭರ್ತಿಯಾಗಿದ್ದರಿಂದ ಓಪನ್ ಪ್ಲಾಟ್ನಲ್ಲಿರುವ ಕಸವನ್ನು ನಾಳೆ ತುಂಬಿಸುತ್ತೇನೆಂದು ಮಹಾದೇವ್ ಹೇಳಿದ್ದಾರಂತೆ. ಇಷ್ಟಕ್ಕೆ ಕೋಪಗೊಂಡ ಗೋಪಾಲ್ ಕೃಷ್ಣ ಎಂಬ ನವಲೂರಿನ ನಿವಾಸಿ ಏಕಾಏಕಿ ವಾದಕ್ಕೆ ಇಳಿದು ಜಗಳ ಪ್ರಾರಂಭ ಮಾಡಿದ್ದಾರೆ. ಇಬ್ಬರ ಮಧ್ಯೆ ವಾಗ್ವಾದ ನಡೆದಂತೆ ಸಂದರ್ಭದಲ್ಲಿ ಗೋಪಾಲ್ ಕೃಷ್ಣ ಎಂಬ ನವಲೂರಿನ ನಿವಾಸಿ ಮಹದೇವ್ ಅವನನ್ನು ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದಷ್ಟೇ ಅಲ್ಲದೆ ಪಕ್ಕದಲ್ಲಿದ್ದ ಕಟ್ಟಿಗೆಯಿಂದ ಮಹಾದೇವನನ್ನು ಹಿಗ್ಗಾಮುಗ್ಗ ಥಳಿಸಿದ್ದಾನೆಂದು ಮಹಾದೇವ್ ಮತ್ತು ಅಲ್ಲಿದ್ದಂತಹ ಇನ್ನುಳಿದ ಪೌರ ಕಾರ್ಮಿಕರು ಆರೋಪಿಸಿದ್ದಾರೆ.
ಅಲ್ಲ, ಇವತ್ತು ನೀವು ಅಟ್ರಾಸಿಟಿ ಕೇಸ್ ಮಾಡ್ಲಿಕ್ಕೆ ಬಂದಿದ್ರಿ, ಏನು ವಿಷಯ ಏನಾಗಿತ್ತು?
ಸರ್, ನನ್ನ ಹೆಸರು ಮಹಾದೇವ್ ಶಿರಸಂಗಿ ಅಂತ ಹೇಳಿ ಸರ್. ನಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಲಯ ಕಚೇರಿ ನಂಬರ್ ಹನ್ನೆರಡು, ವಾರ್ಡ್ ನಂಬರ್ ಇಪ್ಪತ್ನಾಲ್ಕನೇ ವಾರ್ಡ್ನಾಗ ಸರ್ ಪೌರಕಾರ್ಮಿಕ ಸೂಪರ್ವೈಸರ್ ಅಂತ ಕೆಲಸ ಮಾಡ್ತೀನಿ ಸರ್. ಅಲ್ಲಿ ವಾರ್ಡ್ನ ಒಳಗೆ ಸರ, ನವಲೂರು ವಿನಾಯಕ ನಗರನಾಗ ಸರ್, ಗೋಪಾಲ್ ಗಂಟನವರನ್ನು ಓಪನ್ ಸೈಟ್ ಐತೆ ಸರ್. ಅವ್ರು ಓಪನ್ ಸೈಟ್ ಪೂರ ಎಲ್ಲ ಕಸ ಎಲ್ಲ ಕ್ಲೀನ್ ಮಾಡಿ ರಸ್ತೆ ಬದಿ ಹಾಕಿದ್ರು ಸರ್. ಪೂರ ಒಂದು ಲೋಡ್ ಆಗಿತ್ತು ಸರ್ ಅದು ಕಸ. ಅದನ್ನ ನಮ್ಮ ಟ್ರ್ಯಾಕ್ಟರ್ ತಗೊಂಡು ನಮ್ಮ ಒಂದು ನಾಲ್ಕು ಜನ ಸಿಬ್ಬಂದಿಗಳು ತಗೊಂಡು ಹೋಗಿ ನಾನು ತುಂಬ್ಸಾತಿದ್ದೆ ಸರ್. ಪೂರ ಒಂದು ಲೋಡ್ ಆಯ್ತು ಸರ್ ಅದು, ಬರೀ ಅವ್ರು ಹಾಕಿರೋ ಕಸ ಸರ್. ಆಮೇಲೆ ನಾನು ಪೂರ ಕಸ ಎಲ್ಲ ತುಂಬಿಸಿದಾದ್ಮೇಲೆ ಅವರು ಬಂದ್ರು ಸರ್, ಗೋಪಾಲ್ ಕೃಷ್ಣ ಅವರು, ಗೋಪಾಲ್ ಕೃಷ್ಣ ಗ- ನಾರಾಯಣ ಗಂಟೆನವ್ರವ್ರು ಬಂದ್ರು ಸರ್. ಬಂದು, ಇಲ್ಲ ನಮ್ದು ಸೈಟ್ನಾಗ ಇನ್ನ ಕಸ ಐತಿ, ನೀನು ತುಂಬಿಸ್ಬೇಕಂತ. ಇಲ್ಲ ಅಣ್ಣ, ಮತ್ತು ಗಾಡಿ ಲೋಡ್ ಆಗಿದೆ, ನಾವು ಊರಾಗ ಇನ್ನ ತುಂಬಿಸ್ಬೇಕು ಕಸ, ಅದು ಆಗೋಂಗಿಲ್ಲ, ನಾಳೆ ಐತಲ್ಲ ನಾನು ತುಂಬಿಸ್ತೇನೆ ಅಂತಂದೆ. ಅದಕ್ಕೆ ಅವಾಗ ಅವ್ರು ಏನಂತಂದ್ರೆ, ಹೇ ಇಲ್ಲ, ನಿಮ್ಮ ಇನ್ಸ್ಪೆಕ್ಟ್ರಿಗೆ ಮಾತಾಡಿದ್ದೀನಿ ನಾನು, ನೀನು ತುಂಬಿಸ್ಬೇಕ, ಇಲ್ಲ ಅಂತಂದ್ರೆ ನಿನಗ ಅದನ್ನ ಮಾಡ್ತೇನೆ ಇದನ್ನ ಮಾಡ್ತೇನೆ. ಅಲ್ಲ ಸರ್ ನೋಡ್ರಿ, ನೀವು ಬೇಕಾದ್ರೆ ಗಾಡಿ ಲೋಡ್ ಆಗೈತಿ, ನಾನು ಸುಳ್ಳು ಹೇಳಂಗಿಲ್ಲ, ನೀವು ಬಂದಿರಿ ಅಂತ ಅಂತ ಅನ್ನಂತ್ಲೆ ಅವ್ರು ಏ ಬೋಸಡಿ ಮಗನ, ಹೊಲ್ಯಾರ ಸೊಳೆ ಮಗನ, ನೀವು ಕೀಳು ಜಾತಿ ಅವ್ರಲ್ಲೇ, ನೀವು ನಿಮಗೆ ಇಲ್ಲಿ ಬರಾಕ ಕೊ- ಕೊಟ್ಟಿದ್ದ ದೊಡ್ಡ ಮಾತು, ಹಾ ನೀವು ಹೇಳಾ ಕೆಲಸ ಹೇಳಿದ ಕೆಲಸ ಮಾಡ್ಸಕ್ ಆಗಂಗಿಲ್ಲ, ಎಲ್ಲ ಬೋಸಡಿ ಮಗನ ಅಂತೇಳಿ ಸರ್ ಕಟ್ಗಿ ತಗೊಂಡ ಯಾಕಡೆ ಬೇಕಾ ಕಡೆ ನನ್ನ ಕೈಗ ಕಾಲ್ಗೆಲ್ಲ ಹೊಡ್ದನ್ ಸರ್. ಕೈ ಎಲ್ಲ ಬೆಂಡಾಗೆ ಸರ್, ಮುರ್ದೈತ್ರಿ ನಂದು ಮುಂದ್ ಮುಂದಿಂದೆಲ್ಲ ಬೆಂಡಾಗೆ ಸರ್. ಹಾ ಆಮೇಲೆ ಮತ್ತೇನ್ ಮಾಡಿದಾರೆ, ನಮ್ ಲೇಬರ್ ಇದ್ರು ಸರ್, ನಾಗಾರ್ಜುನ್ ಮಾದಾರ, ಹುಲ್ಗಪ್ಪ, ಆ, ಲಕ್ಷ್ಮಿ ಮತ್ತ ರಘು ಸರ್, ಇವರೆಲ್ಲ ಜಗಳ ಬಿಡಿಸಿದ್ರು ಸರ್. ಜಗಳ ಜಗಳ ಬಿಡ್ಸಂತ್ಲೆ ನಾನು ಸೀದಾ ಸಿವಿಲ್ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ತ- ಇದನ್ನ ಚಿಕಿತ್ಸೆ ಪಡೆ ಪಡೆದುಕೊಂಡೆ ಸರ್. ನಾ ಜಾತಿ ಮೇಲೆ ಬೈದಾನ ಸರ್ ಅವ. ಆಮೇಲೆ ನನಗೆ ನೋಡ್ರಿಗೋದು ಬಂದ್ರೆ ನೀನು ಕಡಿತೀನಿ, ನಿಮ್ಮವ್ರು ಯಾರ ಬಂದ್ರೆ ನೀನು ಕಡಿದಿಲ್ಲ ಕಡ್ದ ಬಿಡ್ತೀನಿ, ನೀನು ಉಳ್ಸಂಗಿಲ್ಲ ಅಂತೇಳಿ ನನಗೆ ಜೀವ ಬೆದರಿಕೆ ಹಾಕಿದಾನ ಸರ್ ಗೋಪಾಲಕೃಷ್ಣ ಗಂಟೆನವ್ರು ಸರ್.
ಏನು ಏನ್ ಕೆಲಸ ಮಾಡ್ತಾನೆ?
ಅವ ಏನಿಲ್ಲ ಸರ್, ಸರಿ ಅವನ್ ಕೆಲಸ ಏನಿಲ್ಲ ಸರ್, ಹಿಂಗ ನಮ್ಮಂತ ಬಡಪಾಯಿ ಮೇಲೆ ಬರೀ ಹರಾಸ್ಮೆಂಟ್ ಮಾಡೋದು ಸರ್, ರೊಕ್ಕ ವಸೂಲಿ ಮಾಡೋದು ಸರ್, ನಮಗ್ ಧಮಕಿ ಹಾಕೋದು. ಹಿಂಗ ಲಾಸ್ಟ್ ಟೈಮ್ ನಮ್ಮ ಝೋನ್ ಒಳಗ ನಮ್ಮ ಬಿಲ್ ಕ್ಲರ್ಕ್ ಇದ್ರಿ, ಆ, ಆ, ಹಿರೇಮಠ ಅಂತೇಳಿ ಸರ್. ಅವರು ಟ್ಯಾಕ್ಸ್ ಕೇಳಾಕ್ ಹೋದಾಗ ಸರ್ ಸುಮ್ ಸುಮ್ನ ಅವ್ರ ಹೆಂಡತಿ ಜಗಳ ಆಗೈತಿ, ಕೈ ಮುರಿದೈತಿ ಅಂತೇಳಿ ಸುಳ್ಳು ಕೇಸನ್ನ ವಿದ್ಯಾಗಿರಿ ಪೊಲೀಸ್ ಹೋಗಿ ದಾಖಲೆ ಮಾಡಿದ್ರು ಸರ್. ಅದು ಸುಳ್ಳು ಅಂತೇಳಿ ಕೇಸ್ ಪ್ರೂವ್ ಆತ್ ಸರ್. ಅದು ಇದೇ ಟೈಪ್ ಸರ್, ಯಾರ ಏನ ಕೇಳಾಕ್ ಹೋದ್ರು ಒಟ್ಟ ಅವ್ರ ಮ್ಯಾಲ ಕೇಸ್ ಮಾಡೋದು, ಅವ್ರು ರೊಕ್ಕ ವಸೂಲಿ ಮಾಡೋದು ಸರ್, ಕೇಸ್ ಹಿಂದ್ ತಗೋತೀನಿ ಅಂತ. ಇದೇ ಉದ್ಯೋಗ ಸರ್ ಒಂದು.
ಇದು ಹಲ್ಲೆ ಹಲ್ಲೆ ಮಾಡ್ಯಾರ ಅಂದ್ರಲ್ಲ, ಬೆಳಗ್ಗೆ ಎಷ್ಟು ಗಂಟೆಗೆ ಮಾಡೈತೆ ಹಲ್ಲೆ?
ಬೆಳಗ್ಗೆ ಸರ್ ಏಳು ಐವತ್ತೈದಕ್ಕೆ ಸರ್, ಏಳು ಐವತ್ತೈದಕ್ಕೆ ನನ್ನ ಮೇಲೆ ಹಲ್ಲೆ ಆಗ್ಯದ ಸರ್. ಆಮೇಲೆ ನನಗೆ ಜೀವ ಬೆದರಿಕೆ ಐತೆ ಸರ್ ಅವನಿಂದ.
ಅವ್ನು ಒಬ್ಬನೇ ಇದ್ದ ಮತ್ತೆ ಅವನ ಜೊತೆಗೆ ಯಾರು?
ಅವನು ಒಬ್ಬನ ಇದ್ದ ಸರ್, ಅವರಿಂದ ಏನೋ ಭಾಳ ಭಾಳ ಜನ ಇದಾರೆ ಸರ್. ಅದು ಪೊಲೀಸರು ತನಿಖೆ ಮಾಡಿದ್ರೆ ಎಲ್ಲಾರು ಹೊರಗೆ ಬರ್ತಾರೆ ಸರ್. ಸರ್ ಆ ಗೋಪಾಲ್ ಕೃಷ್ಣ ಗಂಟಣ್ಣನವರು ನಿರಂತರ ನಮ್ಮ ವಾರ್ಡ್ ನಂಬರ್ ಇಪ್ಪತ್ನಾಲ್ಕು ಪೌರ ಕಾರ್ಮಿಕರ ಮೇಲೆ ನಿರಂತರ ಅವ ಬರ ಕಿರುಕುಳ ಕೊಟ್ಕೊಂತಾನ ಬಂದಾನ ಸರ್. ಆಮೇಲೆ ನಮ್ಮ ಮೇಲಿನ ಅಧಿಕಾರಿಗಳು ಸುಳ್ಳು ಸುಳ್ಳು ಕಂಪ್ಲೇಂಟ್ ಮಾಡೋದು ಸರ್. ಈ ತರ ಒಂದು ಹರಾಸ್ಮೆಂಟ್ ನಮಗ ಒಂದ್ ಸುಮಾರು ಒಂದ್ ಹತ್ತು ಹದಿನೈದು ವರ್ಷದಿಂದ ಅವ ಮಾಡ್ಕೊಂತಾನ ಬಂದಾನ ಸರ್. ನಾವು ಇವತ್ತು ಸುಧಾರಿಸ್ತಾನ, ನಾಳೆ ಸುಧಾರಿಸ್ತಾನ ಅಂತಂತ ಬಿಟ್ರೆ ಸರ್, ಅವ ಏನು ಸುಧಾರಿಸತ್ತಿಲ್ಲ ಸರ್. ಇವತ್ತು ಬಂದು ಜಾತಿ ನಿಂದನೆ ಮಾಡೋಣ ಸರ್, ಜಾತಿ ನಿಂದನೆ ಮಾಡಿ ನಮ್ಗೆಲ್ಲ ಕೊಲೆ ಬೆದರಿಕೆ ಹಾಕ್ಯಾನ ಸರ್. ಅವನ್ನ ಒಂದು ಅರೆಸ್ಟ್ ಮಾಡ್ಬೇಕು ಸರ್. ಇಲ್ಲ ಅರೆಸ್ಟ್ ಮಾಡ್ಲಿಲ್ಲ ಅಂತಂದ್ರೆ ನಾವು ನಾಳೆ ಡಿ ಸಿ ಆಫೀಸ್ ಮುಂದೆ ಕುಂತ ಉಗ್ರವಾದ ಹೋರಾಟ ಮಾಡ್ತೇವೆ ಸರ್.
ನನ್ನ ಹೆಸರು ರಘು ಬಸಪ್ಪ ಮಾದರ್. ನಾವು ವಾರ್ಡ್ ನಂಬರ್ ಇಪ್ಪತ್ನಾಲ್ಕರ ಕೆಲಸ ಮಾಡ್ತೀವಿ. ಬೆಳಗ್ಗೆ ನಿನ್ನ ಬೆಳಗ್ಗೆ ಇವತ್ತು ಬೆಳಗ್ಗೆ ನಮ್ಮ ಸೂಪರ್ವೈಸರ್ ಮೇಲೆ ಅವ ಕೃಷ್ಣ ಇದು ಗೋಪಾಲ್ ಕೃಷ್ಣಪ್ಪ ಗಂಟೆನವ್ರನ್ನ ಹಲ್ಲೆ ಮಾಡ್ಯಾನ್ರಿ. ಅಂದ್ರೆ ಜಾತಿ ಬಗ್ಗೆ ಬೈದಾಡಿದ. ಅವ್ರ ವಾರ್ಡ್ ಅವ್ರ ಕುಲ್ಲಾ ಸೈಡ್ನಾಗ ನಾವು ಜ- ಕಸ ತುಂಬಾಕತ್ತಿದ್ವಿ. ಅದ್ ರೋಡ್ ಮೇಲೆ ಇದ್ದೆಲ್ಲ ತುಂಬಿದ್ವಿ. ಇನ್ನೂ ಒಂದ್ ಸೈ ಇನ್ನೂ ಒಂದ್ ಗುಂಟೆ ಇನ್ನೂ ಒಂದ್ ಸೈಟ್ ಒಳಗೆ ಜಾಗ ಇತ್ತು, ಅದನ್ನ ನಾಳೆ ತುಂಬ್ತೀವಿ ಒಂದಿದ್ದಕ್ಕೆ ಅವ್ರು ನಮ್ಮ ಸೂಪರ್ವೈಸರ್ ಮೇಲೆ ಹೆಂಗ್ ಬೇಕಾದಂಗ್ ಬೈದಾಡಿ, ಜಾತಿ ಬಗ್ಗೆ ಬೈದಾಡಿ ನಮ್ಗೆ ಇದು ಮಾಡ್ಯಾರ.
ನಿಮ್ಗೆ ನಿಮ್ಗೆ ಯಾರು ಹೊಡೆದ್ರ?
ನಮಗೆ ಯಾರಿಗೂ ಹೊಡೆದಿಲ್ರಿ, ನಾವ ಬಿಡಿಸಿವ್ರಿ ಅವ್ರು ಜಗಳ ಮಾಡಕತ್ತಾರ.
ಈಗ ತಮ್ಮೆಲ್ಲರ ಬೇಡಿಕೆ ಏನಿದೆ?
ಏನಿಲ್ರಿ, ಅವ್ರಿಗೆ ಅರೆಸ್ಟ್ ಮಾಡ್ಬೇಕ್ರಿ ಅಷ್ಟೇ.
ಅವ್ನ ಅರೆಸ್ಟ್ ಮಾಡ್ಬೇಕು ಸರ್. ಅವ್ನ ಅರೆಸ್ಟ್ ಮಾಡಿ ಒಳಗ್ ಹಾಕ್ಬೇಕು ಸರ್. ಅವ್ನ್ಗೆ ನಮ್ಮಂತ ದಲಿತರ ಮೇಲೆ ಬರೀ ಅನ್ಯಾಯ ಮಾಡ್ತಾನ ಸರ್ ಅವ, ಬರೀ ರೊಕ್ಕ ವಸೂಲಿ ಮಾಡ್ತಾನ ಸರ್ ಅವ. ದಲಿತರ ಮೇಲೆ ಬರೇ ಶೋಷಣೆ ಮಾಡೋದು ಸರ್ ಅವ್ನ ಕೆಲಸನ ಅದೇ ರೀ.
The
sir, ಬೆಳಗ್ಗೆ ಅವ್ರ ಮನಿ ಕಡೆ ಕಸ ಹುಡುಗಾಕ ಹೋಗ್ಲಿಕ್ರ ಏಳ್ ಗಂಟೆ ಆತಂದ್ರ ನಮ್ ಮನಿ ಅಂಗಳಕ್ ಯಾಕ್ ಕಸ ಹೊಡೆದಿಲ್ಲ, ಯಾಕಿಲ್ಲ ಅಂತ ಪದೇ ಪದೇ ಕಂಪ್ಲೇಂಟ್ ಮಾಡ್ತಾರ ಸರ್.
ಮುಂದೆ
ಎಲ್ಲ ನಾಷ್ಟಾ ಕುಂತ್ರ, ಎಲ್ಲೆಲ್ಲಿ ಕುಂತ್ರ, ಇವ್ರ ಹಿಂಗ್ ಕುಂತಾರ, ಹಿಂಗಿಲ್ಲೋ ಅಂತ ಕೇಸಿ ಸಿದ್ದಾ ಸರ್ ಅವ್ರು ಫೋನ್ ಹಚ್ಚಿ ಕೇಸಿ ನಮ್ಗ ಟಾರ್ಚರ್ ಬಾಳ ಕೊಡ್ತಾರ ಸರ್ ಅವರೆಲ್ಲ.
ಈ ದಿನ ದಿನಾಲು ಇದೇ?
ಹ್ಮ್ ಯಾವಾಗಿದ್ರು ಇದ್ದಿದ್ದಾರ ಸರ್. ಈಗ ಒಂಬತ್ತು ವರ್ಷ ಆತ್ರಿ ನಾವು ಈಗೆಲ್ಲ ಇದ್ದಿದ್ದಾರ ಸರ್ ಇದೆಲ್ಲ.
ಹಾಗೂ
ಇವತ್ ನಾವ್ ಕಸ ಇದ್ ಮಾಡಾತಿದ್ರಿ ಸರ್.
ಹ್ಮ್.
ಹಿಂಗೆಲ್ಲ ಇದಾಗ ನಮ್ ಸೂಪರ್ವೈಸರ್ ಎಲ್ಲ ಆಗಿದ್ಕ.
ನಮ್ಮ ಸರ್ ನಮ್ಮ ಸರ್ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಬರೇ ಟಾರ್ಚರ್ ಮಾಡ್ತಾನೆ ಸರ್.
ನಿಮ್ಮ ಹೆಸರು?
ಬಸ್ಸಮ್ಮ ಕಾಳುನ.
ವಾರ್ಡ್ ನಂಬರ್ ಇಪ್ಪತ್ನಾಲ್ಕು, ಝೋನಲ್ ಹನ್ನೆರಡು. ಡೈಲಿ ಹರಾಸ್ಮೆಂಟ್ ಭಾಳ ಅಂತೈತ್ರಿ ನಮ್ಮ ಕಾರ್ಪೊರೇಷನ್ ಲೇಬರ್ಗೆ.
ಯಾವ ತರ ನಿಮ್ಗೆ ಹರಾಸ್ಮೆಂಟ್ ಮಾಡ್ತಾನ ಅವನು?
ಅಂದ್ರೆ ಅವ್ರು ಒಟ್ಟು ಅವನ ಖುದ್ದಾಗೆ ಅವ್ರು ಇಲ್ಲಿಗಲ್ ಇದ್ದಿದ್ದೇನ ಒಂದು ಪ್ಲಾಟ್ನಾಗ ಇದ್ದಿದ್ ಕಸ ತಂದು ಅವ್ರ ರೋಡಿಗೆ ಹೋಗಿತ್ನಲ್ರಿ, ಅದು ತುಂಬಾ ಬೇಕ್ರಿ. ನಾವು ತುಂಬಲಿಲ್ಲ ಅಂತಂದ್ರೆ ಸಿದ್ಧ ಸಾಹೇಬಿಗೆ ಫೋನ್ ಹಚ್ತಾನ್ರಿ. ಅವ್ರ ಸಾಹೇಬ್ರು ನಮ್ಗೆ ಫೋನ್ ಹಚ್ತಾರ್ರಿ. ಆ್ಯಕ್ಚುಲಿ ನಮ್ಗೆ ಬರೋದಿಲ್ರಿ ಅದು ಓಪನ್ ಪ್ಲಾಟ್ನಾಗ ಇದ್ದು ತುಂಬೋದು. ಒಟ್ಟು ತುಂಬ ಬೇಕು ನಾವು. ಎದಕ್ಕೆ ಎದಕ್ಕೆ ಮತ್ತೆ ನೀವು ಇಲ್ಲಿ ಮಟ್ಟ ಬಂದ್ರಿ ಕೆಲಸ ಮಾಡಾಕ ಅಂತೇಳಿ ನಮ್ಗೆ ಫುಲ್ ಹರಾಸ್ಮೆಂಟ್. ಹೆಣ್ಮಕ್ಳಿಗೂ ಮರ್ಯಾದೆ ಕೊಡೋದಿಲ್ರಿ ಅವ್ರು. ಅವರಿಂದ ಭಾಳ ಮಂದಿ ಅದಾರ್ರಿ.
ಮಾತಾಡ್ಬೇಕಂತಾರೆ ಮಾತಾಡ್ತಾನ್ರಿ.
ಇವರು ವಾರ್ಡ್ನ್ಯಾಗ ಕೆಲಸ ಮಾಡ್ತಾರೆ, ಅವ್ರಿಗೊಂದು ಮಾತು ಕೇಳ್ರಿ, ಅವರು ಹೇಳ್ತಾರೆ.
ನವಲೂರು ಇಪ್ಪತ್ನಾಲ್ಕನೇ ವಾರ್ಡ್ ಸರ್. ಡೈಲಿ ನಮ್ಮ ಸರ್ ಹೇಳ್ದಂಗೆ ಬರೀ ಒಟ್ಟ ಟಾರ್ಚರ್ ಸರ್. ಸುಮ್ ಸುಮ್ಮನೆ ಎಲ್ಲ ಕೆಲಸ ಕ್ಲಿಯರ್ ಆದ್ರೆ ನಾವು ಸುಮ್ ಸುಮ್ಮನೆ ಕಂಪ್ಲೇಂಟ್ ಮಾಡೋದು, ಈ ಥರ ಜನಕ್ಕೆಲ್ಲ ಟಾರ್ಚರ್ ಮಾಡೋದು, ಏನೋ ಒಂದು ಸುಮ್ಮನೆ ಏನಿಲ್ಲ ಅಂದ್ರೆ ಸುಮ್ ಸುಮ್ಮನೆ ಇದು ಇದು ಮಾಡೋದು ಸರ್. ಅವ್ರಿಗೆ ಏನೋ ಅನ್ನೋದು ಇದು ಮಾಡ್ಬೇಕು ಸರ್.
ಕಾನೂನು ಪ್ರಕಾರವಾಗಿ ಅವನ ಮೇಲೆ ಕ್ರಮ ಕೈಗೊಳ್ಸ್ಕೊ ಕೈಗೊಳ್ಳಬೇಕ ಸರ್ ನಾವು.
ಆ, ಬೆಳಗ್ಗೆ ಈ ಘಟನೆ ನಡೆದಾಗ ತಾವಿದ್ರಲ್ಲ?
ಹಾಂ ಸರ್. ಹಾ, ಇದ್ದೀರಿ ಸರ್. ಅಲ್ಲೇ ಕೆಲಸ ಮಾಡತ್ತಿದ್ರಿ ಸರ್ ನಾವು. ಅವ್ರು ಹೇಳಿದ್ದೆಲ್ಲಾ ನಿನ್ನೆನು ಒಂದ್ ಟ್ರ್ಯಾಕ್ಟರ್ ತುಂಬಿರ್ ಸರ್ ಅವ್ರ ಕಸ. ನಿನ್ನೆ ತುಂಬಿ ಇವತ್ತು ತುಂಬ್ಯಾರ ಅವ್ರದ ಕಸ. ಅದ ಇನ್ನೊಂದ್ ಟ್ರ್ಯಾಕ್ಟರ್ ಅಷ್ಟು ಕಸ ಐತ್ರಿ ಸರ್. ಅದ ಬಂದ್ ಗುಟ್ಲೇನ ಅವ್ರ ನಾವ್ ತುಂಬಿದಿರಿ, ಲೋಡ್ ಆಗೈತ್ರಿ ಸರ್. ಈಗ ನಾಳೆ ತುಂಬ್ತೇವಣ್ಣ ಅಂತ ಹೇಳಿ ನಾವ್ ಅಂದ್ರಿ ಸರ್. ಮತ್ತಿಲ್ಲ, ನಾವು ತುಂಬಬೇಕು, ನಾ ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮಾತಾಡೇವ್, ಅದ್ ಮಾಡೇವ್ ಅಂತ ಅಂದ್ರ ಸರ್. ಅನ್ನುತ್ಲೆ ಸರ್ ಅವ್ರ ಹಂಗ ಹಿಂಗ ಅಂತ ಹೇಳಿ ಮಾದೇವ್ ಏನ್ ಬೈದಿದ್ದ ಹೇಳ್ಯಾನಲ್ರಿ ಸರ್, ಅದೆಲ್ಲ ಖರೆ ರೀ ಸರ್. ಈಗ ಮಾತಾಡಿದ್ದವ್ ಅವೆಲ್ಲ ಅಂದಿದ್ದು, ಹಾ ರೀ ಸರ್.
ಅವ್ರಿಗೆ ಹೊಡೆದಿದ್ದು ಕರೆ.
ಹಾ, ಹೊಡೆದಿದ್ದು ಖರೆ ರೀ, ಜಾತಿ ಬಗ್ಗೆ ಮಾತಾಡಿದ್ದು ಖರೆ ರೀ ಸರ್. ಲಕ್ಷ್ಮೀ ಸರ್.